ಅಷ್ಟೇ இருங்க, அது பாப்பா இங்க இருக்கு, அப்புறம் பின்னாடி.
ಹೇಳು ಇವಾಗ. ಅದೇನೋ ಹೇಳಿದ್ರೆ ಹೇಳು. ಬ್ರಷ್ ಮಾಡಕ್ಕೆ ನಾನು ಅಂಟಾರ್ಟಿಕ್ ಹೋಗ್ತಾ ಇದ್ದೀನ, ಬಾಯ್ ಮಾಡಕ್ಕೆ ಅಂತಿದ್ಯಾ? ಹೇಳ್ಬೇಕು ನೀನು ಅದನ್ನ. ಸರಿ, ಹೋಗಿ ಬ್ರಷ್ ಮಾಡು.
ಆ್ಯಕ್ಚುಲಿ ವೈಫೈದು ಇದನ್ನು ಹುಡ್ಕೋಕೆ ಹೋದಾಗ ನನಗೊಬ್ರು ಗೊತ್ತಿರೋರೇ ಏನು ಮಾಡಿದರು, ವೈಫೈ ರೂಟರ್ ನನ್ನ ಹತ್ರ ಇದೆ ಅಂತೇಳಿ ಕೊಟ್ಟರು. ನಿನ್ನೆ ತೋರಿಸಿದ್ನಲ್ಲ ಬಟ್ಟೆ ಸ್ಟ್ಯಾಂಡ್ ಒಬ್ರು ಕೊಡಿಸಿದ್ರು ಅಂತ, ಅವರೇನೆ ನನಗೆ ಇದನ್ನು ಅವ್ರ ತಂಗಿ ಕೈಲಿ ತುಮಕೂರಲ್ಲಿ ಸ್ಟಾಲಲ್ಲಿದ್ನಲ್ಲ ಆ ಟೈಮಲ್ಲಿ ನನಗೆ ಕಳಿಸಿದ್ರು. ಸೊ ಅದರಿಂದ ನನಗೆ ತುಂಬ ಉಪಯೋಗ ಇದೆ. ಇವಾಗ ಇದನ್ನು ಕನೆಕ್ಟ್ ಮಾಡೋದಕ್ಕೆ ಒಬ್ಬರನ್ನ ಕರೆಸ್ತಾ ಇದ್ದೀನಿ. ಸೊ ಅದು ಪ್ಲಾನಿಂಗ್ ಮೇಲೆ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅವ್ರ ಫೋಟೋ ಹಾಕಿ ಅದನ್ನು ನೋಡಿಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳಿದರು. ಸೊ ಇವಾಗ ಫೋಟೋ ತೆಗೋಣ ಅಂತ ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. 6:45, 6:30ಗೆ ಎದ್ಬಿಟ್ಟೆ ಇವತ್ತು. ಬೆಳಗ್ಗೆನೇ ಎದ್ದರೆ ಕೆಲಸಗಳಾಗುತ್ತೆ ಅಂತ ಎದ್ಬಿಟ್ಟಿದ್ದೀನಿ. ಹೂವು ತಗೊಂಡೆ ಬೆಳಗ್ಗೆನೆ. ಇವಾಗ ಸ್ನಾನ ಮಾಡಿದರೆ ಪೂಜೆ ಮಾಡೋಣ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 81ನೇ ದಿನದ vlog. ಪೂರ್ವಿ ಇನ್ನೂ ಎದ್ದಿಲ್ಲ. ಸೊ ಬೆಳಗ್ಗೆನೇ ಎದ್ದೆ, ಬಟ್ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಕೆಲಸಗಳಿದ್ದವು ತುಂಬ, ಅದನ್ನೆಲ್ಲ ಮಾಡ್ತಾ ಮಾಡ್ತಾ ಇವತ್ತು ಚಿತ್ರಾನ್ನ ಮಾಡು ಮಮ್ಮಿ ಅಂತ ಹೇಳಿದ್ದೆ. ಅದಕ್ಕೆ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಸೊ ರೈಸ್ ಇಟ್ಟಿದ್ದೀನಿ. ಟೈಮ್ 10 ಗಂಟೆ, ಇನ್ನೂ ಎದ್ದೇ ಇಲ್ಲ ಅವನು. ಚೆನ್ನಾಗಿ ಗೊರ್ರಂತ ಮಲ್ಕೊಂಡಿದ್ದಾನೆ. ಅದಕ್ಕೆ ನಾನು ಹೋಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋ ಕೆಲಸ ಇತ್ತಲ್ವ, ಸ್ವಲ್ಪ ಇವಾಗ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ ಚಿತ್ರಾನ್ನ ಮಾಡೋದಕ್ಕೆ. ಇವನಿಗೆ ಮಾತ್ರ ಮಾಡಿಕೊಡ್ತೀನಿ. ಆ್ಯಕ್ಚುಲಿ ನನಗೆ ಚಿತ್ರಾನ್ನ ಅಂದರೆ ಇಷ್ಟ ಇಲ್ಲ, ಸೊ ಅವನಿಗೆ ಮಾತ್ರ ಮಾಡ್ತೀನಿ. ನಾನು ಉಪ್ಸಾರಿಗೆ ಮೊಳಕೆ ಕಾಳು ಮೊಳಕೆ ಕಟ್ಟಿದ್ನಲ್ಲ, ಹುರುಳಿಕಾಳು, ಅದನ್ನು ಬೇಯಿಸಿಟ್ಟಿದ್ದೀನಿ. ಅದನ್ನ ಉಪ್ಸಾರು ಮಾಡ್ಕೋತೀನಿ. ಇವನಿಗೆ ಮಾತ್ರ ಮಾಡಿಕೊಡ್ತೀನಿ. ಅವನು ಎದ್ದೇಳೋಷ್ಟ್ರಲ್ಲಿ ನೋಡೋಣ, ಆದರೆ ಸ್ನಾನ ಮಾಡ್ಕೊಬರೋಣ ಅಂತ ರೈಸ್ಗೆ ಇಟ್ಟಿದ್ದೀನಿ. ಇವಾಗ ಚಿತ್ರಾನ್ನ ಮಾಡೋಕ್ಕೆ ಕಟ್ ಮಾಡ್ತಾಯಿದ್ದೀನಿ, ಆದರೆ ನಿಂಬೆಹಣ್ಣಿಲ್ಲ. ಇವಾಗ ಪೂರ್ವಿ ಎದ್ದೇಳೋವರೆಗೂ ಕಾಯಲೇಬೇಕಾಗುತ್ತೆ. ಅಷ್ಟರಲ್ಲಿ ಇವಾಗ ರೈಸ್ ಕೂಗಿದ್ದಾಗಿದೆ ಇವಾಗ. ಅದಕ್ಕೆ ಸ್ನಾನ ಮಾಡ್ಕೊಬರೋಕೆ ಹೋಗ್ಬಿಡ್ತೀನಿ. ಸುಮ್ಮನೆ ಕಾಯ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ನನಗೆ. ಇವತ್ತಿನ ವೀಡಿಯೋ ಅಪ್ಲೋಡ್ಗೆ ಹಾಕಿದ್ದು 6:30ಲಿ, ಇನ್ನೂ 10 ಗಂಟೆ ಮೇಲೆ ಆಗಿದೆ, ಇನ್ನೂ ಅಪ್ಲೋಡೇ ಆಗ್ತಾಯಿಲ್ಲ. ನನಗೆ ಅದು ಸ್ಕ್ರೀನ್ ಎಳೆದು ಎಳೆದು ಸಾಕಾಗ್ತಿದೆ. ಯೂಟ್ಯೂಬಲ್ಲಿ ಹೋಗಿ ಅಂದರೆ ಅದು ಆ್ಯಪ್ನ ಕ್ಲೋಸ್ ಮಾಡಿದ್ರೆ ಅಪ್ಲೋಡ್ ಅಂತೂ ಆಗ್ತಾಯಿಲ್ಲ. ಅದಕ್ಕೆ ವೈಫೈ ಕನೆಕ್ಷನ್ ತಗೊಳ್ಳೋಣ ಅಂತ. ಅದು 3 ತಿಂಗ್ಳಿಗೆ ಒಂದಷ್ಟು, 6 ತಿಂಗ್ಳಿಗೆ ಒಂದಷ್ಟು ಅಂತ ಪ್ಲ್ಯಾನಿಂಗ್ ಇದ್ದಾವೆ. ಎಲ್ಲ ರೇಟ್ ಜಾಸ್ತಿ ಇದೆ. ಒಬ್ಬರು ರೂಟರ್ ಕೊಟ್ಟರು ಅಂತ ಹೇಳಿದ್ನಲ್ಲ, ಆ ರೂಟರ್ ವೇಸ್ಟ್ ಅಂತೆ ಅವ್ರು ಹೇಳ್ತಾ ಇದ್ದಾರೆ. ಅದೇನು ಕನೆಕ್ಷನ್ನೇ ಮಾಡ್ಕೊಳ್ಳೋದು ಬೇಡ, ನೀವು ಕನೆಕ್ಷನ್ ತೊಗೊಂಡ್ರೆ ರೂಟರ್ ಫ್ರೀ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಏನು ಮಾಡಬೇಕು ಗೊತ್ತಿಲ್ಲ, ಎಲ್ಲದಕ್ಕೂ ಖರ್ಚು ವೆಚ್ಚಗಳಂತೂ ಆಗ್ತಾಯಿದ್ದಾವೆ. ವೈಫೈ ಹಾಕಿಸ್ಕೊಂಡಿಲ್ಲ ಅಂದರೆ ನನಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ, ಮತ್ತು ಇನ್ಸ್ಟಾಗ್ರಾಮೇನು ಅಷ್ಟೇನು ಯೂಸ್ ಮಾಡೋಲ್ಲ. ಫೇಸ್ಬುಕ್ಕಲ್ಲಿ ಮಾಮೂಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ರೀಲ್ಸ್ ಎಲ್ಲ ಮಾಡೋಷ್ಟು ಟೈಮೂ ಇಲ್ಲ ಇವಾಗ. ವ್ಲಾಗ್ ಸ್ಟಾರ್ಟ್ ಮಾಡಾದ್ಮೇಲೆ ನಾನು ರೀಲ್ಸ್ನೇ ಮರ್ತ್ಬಿಟ್ಟಿದ್ದೀನಿ. ಅಷ್ಟು ಟೈಮೆಲ್ಲ ಸಿಗೋಲ್ಲ ರೀಲ್ಸ್ ಮಾಡೋಷ್ಟು. ಬಟ್ ವೀಡಿಯೋ ಎಡಿಟಿಂಗ್ ಟೈಮ್ ಇರುತ್ತೆ, ಸ್ಪೇಸ್ ಬೇರೆ ಇಲ್ಲ ಫೋನಲ್ಲಿ. ಒಂದು ಒಳ್ಳೆ ಫೋನ್ ತಗೋಬೇಕು ಅನ್ಕೋತೀನಿ. ಹಳೆ ಮೆಮೊರೀಸ್ ಎಲ್ಲ ಡಿಲೀಟ್ ಮಾಡೋ ಪರಿಸ್ಥಿತಿ ಬಂದುಬಿಟ್ಟೈತೆ. ನನ್ನ ಮಗನ ವೀಡಿಯೋಸ್ ಎಲ್ಲ ತುಂಬ ಇದ್ದವು. ಸೊ ಈ ವೀಡಿಯೋ ಎಡಿಟಿಂಗ್ ಹಾಕಿದ್ರೆ ತುಂಬ ಸ್ಪೇಸ್ ಕೇಳುತ್ತೆ. ಆಮೇಲೆ 5-6 GB ಇರುತ್ತೆ ಒಂದೊಂದು ವೀಡಿಯೋ, ಒಂದೊಂದು 7-8 GB ಇರುತ್ತೆ. ಒಂದು 30 ನಿಮಿಷದ ವೀಡಿಯೋ ಆದಾಗ 7-8 GB ಬಂದುಬಿಡುತ್ತೆ. ಸೊ ಆ ಸ್ಪೇಸ್ಗೆ ಕಂಫರ್ಟ್ ಆಗ್ತಾಯಿಲ್ಲ ಅದು ಫೋನು. ಇವಾಗ ಅದಕ್ಕೆ ನೋಡಬೇಕು, ಫೋನ್ ತಗೊಳ್ಳೋದ, ವೈಫೈ ಕನೆಕ್ಷನ್ ಮಾಡ್ಕೊಳ್ಳೋದ, ಏನು ಮಾಡಬೇಕು ಒಂದು ಗೊತ್ತಾಗ್ತಾಯಿಲ್ಲ. ಸೊ ಎಲ್ಲ ಖರ್ಚು ವೆಚ್ಚಗಳೆಲ್ಲ ಬರ್ತಿದ್ದಾವೆ. ಮನೆ ಬಾಡಿಗೆ ನಿಭಾಯಿಸಬೇಕು, ಮನೆಗೆ ರೇಷನು, ಅದು ಇದು, ಕೆಲವೊಂದು ಹೊರಗಡೆ ಖರ್ಚುಗಳಿರ್ತವೆ. ಮೆಟ್ರೋ ಓಡಾಡಬೇಕು ಅಂದರೆ ಮೆಟ್ರೋ ಖರ್ಚು ಬೇಕಾಗುತ್ತೆ, ಖರ್ಚಿಗೆ ರೀಚಾರ್ಜ್ ಮಾಡಿಸ್ಬೇಕಾಗುತ್ತೆ. ಕೆಲವೊಂದು ಅನ್ಎಕ್ಸ್ಪೆಕ್ಟೆಡು ಯಾವಾಗ ಬರುತ್ತೋ ಖರ್ಚು ಹೇಳೋಕ್ಕೆ ಬರೋಲ್ಲ ಅಂಥವು ತುಂಬ ಬಂದಿರ್ತವೆ. ಸೊ ಎಲ್ಲ ನಿಭಾಯಿಸ್ಬೇಕಾಗುತ್ತೆ. ಅಮ್ಮ, ಈ ಬಲಗೈ ಕೈ ಎತ್ತೆತ್ತು ಕೈಯೇ ನೋವು ಬಂದ್ಬಿಡುತ್ತೆ. ನೋಡೋಣ, ಶ್ರಾವಣ ಫಸ್ಟ್ ವೀಕಲ್ಲಿ ಮನೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿಗೆ ಹೋದರೂ ನನ್ನ ಮಗನ ಎಜುಕೇಷನ್ ಮಾಡಿಸ್ಬೇಕು, ಏನಾದ್ರು ಆ ಥರ ಏನಾದರೂ ಇದ್ದರೆ ನನಗೆ ಅಲ್ಲಿಂದ ನೋಡಬೇಕು ಏನಾಗುತ್ತೆ ಅಂತ. ಮುಂದೆ ಪ್ಲಾನಿಂಗ್ ಅಂತೂ ದೇವರಾಣೆ ಏನೂ ಗೊತ್ತಾಗ್ತಿಲ್ಲ. ಸೊ ನನ್ನ ವೀಡಿಯೋ ನೋಡೋರಿಗೆ ನನ್ನ ಸಿಚುವೇಶನ್ ಅರ್ಥ ಆಗ್ತಿರುತ್ತೆ. ಸೊ ಮುಂದೆ ಏನು ಪ್ಲಾನಿಂಗ್ ಇದೆ ಅನ್ನೋದನ್ನ ನಾನು ಮುಂದೆ ಬರ್ತಾ ಬರ್ತಾ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಒಂದಿನಕ್ಕೊಂದಿನ ಡಿಫ್ರೆಂಟಾಗಿ ಕೆಲವೊಂದು ಪ್ರಾಬ್ಲಮ್ಸ್ಗಳು ಬರ್ತಾನೆ ಇರ್ತವೆ. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋವಾಗ ಯಾವ ಥರ ಡಿಸಿಷನ್ ತೊಗೋಬೇಕಂತಲೇ ಗೊತ್ತಾಗಲ್ಲ. ಕೆಲವೊಂದು ಹಂಗಿರುತ್ತೆ ಸಿಚುವೇಶನು, ಪ್ರಾಬ್ಲಮ್ಸು ಅಷ್ಟು ಒಂದು ಕ್ರಿಟಿಕಲ್ ಸಿಚುವೇಶನಲ್ಲಿ ಬರ್ತವೆ ಅವು. ಸೊ ಮುಂದೆ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನು ಮಾಡ್ಬೋದು ಅಂತ. ಸೊ ಇವಾಗ ಆಲ್ರೆಡಿ ಮನೆ ಕಟ್ಟೋಕ್ಕೆ ಪ್ಲ್ಯಾನಿಂಗ್ ಇದೆ. ಒಂದು ಡೋರ್ ತೊಗೊಂಡೋಗಿ ಹಾಕಿ ಬಂದಿದ್ದೀನಿ ಆಲ್ರೆಡಿ. ಸೆಕೆಂಡ್ ಹ್ಯಾಂಡಲ್ಲಿ ಒಂದು ಡೋರ್ ತೊಗೊಂಡೆ, ಅದೇ 10,000 ರೂಪಾಯಿ ಗಂಟ ಖರ್ಚು ಬಂತು. ಬಟ್ ಡೋರ್ ಚೆನ್ನಾಗಿದೆ ಅಂತ ಹೇಳಿದ್ರು ಅವರು. ಸೊ ತೊಗೊಂಡೋಗಿ ಮನೆ ಹತ್ರ ಹಾಕ್ಸಿ ಬಂದಿದ್ದೀನಿ. ಡೋರ್ ಇಡೋಣ ಅನ್ನೋಷ್ಟರಲ್ಲಿ ಆಷಾಢ ಸ್ಟಾರ್ಟ್ ಆಗಿಬಿಡ್ತು. ಸೊ ಅದರಿಂದ ವರ್ಕು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟು ಶ್ರಾವಣ ಫಸ್ಟ್ ವೀಕಲ್ಲಿ ಡೋರ್ ಇಡ್ತೀನಿ. ಒಂದು ಡೋರ್ ತೊಗೊಂಡೋಗಿದ್ದೀನಿ. ಡೋರ್ ಇಟ್ಟರೆ ನೆಕ್ಸ್ಟು ಆ ಗೋಡೆಗೆ ಒಂದು ಅರ್ಧ ಒಂದು ಇದನ್ನು ಮಾಡ್ತೀವಿ, ಪೋರ್ಷನ್ ಥರ ಒಂದು ದೊಡ್ಡ ಗೋಡೆ ಹಾಕ್ತೀವಿ. ನೆಕ್ಸ್ಟು ಅವರು ಏನಾದರೂ ಸ್ವಲ್ಪ ಸ್ವಲ್ಪ ಮೆಟೀರಿಯಲ್ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅವ್ರದ್ದೆಲ್ಲ ತೊಗೊಂಡೋಗಿ ಅಲ್ಲಿ ಸ್ಟಾಕ್ ಮಾಡ್ಕೊಂಡು ಒಂದೇ ವಾರದಲ್ಲಿ ಕೆಲಸ ಮುಗಿಯುತ್ತಂತೆ, ಮುಗಿಸ್ಬಿಡ್ತೀನಿ ಅಷ್ಟೇ. ಮನೆದೊಂದು ಮುಗಿಸಿ ನೆಕ್ಸ್ಟು ನನಗೆ ಏನು ಮಾಡೋದು ಅನ್ನೋದನ್ನ ಪ್ಲ್ಯಾನಿಂಗ್ ಮಾಡ್ತೀನಿ.
<laughs> ಇವಾಗ ಆಗೈತೆ.
ತೆಗಿ, ಇದು ಇದನ್ನ ಇಟ್ಕೊಂಬಂದಿದ್ಯಾ? ಚಿತ್ರಾನ್ನ ರೆಡಿಯಾಗಿದೆ ಪಾಪುಗೆ. ಸ್ನಾನಕ್ಕೆ ಹೋಗಿಲ್ಲ ನಾನು ನೋಡು. ಆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಮಾಡ್ಕೊಂಡು ಕುತ್ಕೊಂಡು ಇಷ್ಟೊತ್ತಾಯ್ತು, ಸ್ನಾನನೂ ಮಾಡಿಲ್ಲ ಏನಿಲ್ಲ, 11 ಗಂಟೆ ಆಯಿತು. ನಿನಗೋಸ್ಕರ ಇವಾಗ ಚಿತ್ರಾನ್ನ ಮಾಡಿದ್ದೀನಿ, ತಿನ್ಕೊಂಬಿಡು. ಹಾಂ, ಹೋಗಿ ಬ್ರಷ್ ಮಾಡ್ಕೊಂಬಿಡು. ಬ್ರಷ್ ಮಾಡ್ತಾ ಇಲ್ಲ ಮಗು, ಗಬ್ಬು ಮರಿ ಮಗು.
ಬಿಡು, ನನಗೆ ಮರಿ ಆಯ್ತೀನಿ.
ನೋಡಿ, ಮಗು ಎದ್ಬಿಟ್ಟು ಬ್ರಷ್ ಮಾಡೋಕ್ಕೆ ಹೋಯ್ತಾ ಇಲ್ಲ. ಮಮ್ಮಿ ಹಂಗೆ ತಿಂದ್ರೆ ಏನಾಗುತ್ತೆ, ತಿಂತೀನಿ ಅಂತ ಹೇಳ್ತೈತೆ.
ಅಮ್ಮ ಕೈ ಆಪ್ರೇಷನ್ ಆಗೈತಿಲ್ಲಿ ಅವ್ವ, ಹಂಗೆಲ್ಲ ಮಾಡ್ಬಾರ್ದು. ಈ ಕಡೆ ಬಾ, ಲೆಫ್ಟಿಗೆ, ರೈಟಿಗೆ ಹೋಗ್ಬೇಡ. ಚಿನ್ಮರಿ ಕಣಪ್ಪ ಇದು, ಬ್ರಷ್ ಮಾಡ್ಕೊಂಡು ಬಂದ್ಬಿಡ್ತದೆ ಇವಾಗ.
ನಾಟಕ ನೀನು ಸಾಕು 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 ಸಾಕು.
ನಾಟಕ ಏನು? ಆಹಾ, ಮಗ ಒಳ್ಳೇದಾಗ್ಲಿ ಅಂತ ಹೇಳೋದ್ ಮಾತು ನಾಟಕ ಅಂತೆ. ಹೋಗು ನೀನು, ಸರಿಗಿರ.
ಸರಿ ಇಲ್ಲ ಹೋಗು.
ಸರಿ ಹೋಗು, ಆಯ್ತು. ಚಿತ್ರಾನ್ನ ಹೋಗು ತಿನ್ಕೊಂಡು ಇದು ಫಸ್ಟ್ ಹೋಗಿ ಬ್ರಷ್ ಮಾಡ್ಕೊಂಬರೋ.
ಅಯ್ಯೋ, ಈ ಬ್ರಷ್ ಯಾಕಪ್ಪ ಮಾಡಬೇಕು?
ಬ್ರಷ್ ಯಾಕೆ ಮಾಡ್ಬೇಕು ಅಂದ್ರೆ ಅಲ್ಲಿ ಕ್ಲೀನ್ ಆಗಬೇಕು. ಜಮ್ಸ್ ಎಲ್ಲ ಇರ್ತೈತೆ, ಕ್ರಿಮಿ ಕೀಟಗಳೆಲ್ಲ ಒಳಗಡೆ ಹೋಗ್ಬಿಡ್ತೈತೆ.
ಏನ್ ಅದೇ ಹಂಗ್ ಬಂದ್ಬಿಡ್ತವೆ.
ಅದೆಂಗ್ ಬಂದ್ಬಿಡ್ತವೆ?
ನೈಟ್ ಹೊತ್ತು ಬಾಯಿ ತಕೊಂಡ್ ಮಲ್ಕೋತೀವಲ್ಲ ನಾವೆಲ್ಲ.
ಬಾಯಿ ತಕ್ಕೊಂಡು ಮಲಗಿಲ್ಲ ಅಂದ್ರೂ ನಾವು ನಿನ್ನೆ ತಿಂದಿರೋದೆಲ್ಲ ಇಲ್ಲಿ ತಗ್ಲಕೊಂಡಿರ್ತೈತೆ, ಅಲ್ಲಿ ಮೇಲೆಲ್ಲ ಪಾಚಿ ಥರ ಕೂತಿರುತ್ತಲ್ಲ, ಅದೆಲ್ಲ ಏನಾಗುತ್ತೆ ನಮಗೆ, ಅದು ಬಾಡಿಗೆ ಒಳ್ಳೇದಲ್ಲಮ್ಮ, ಕ್ಲೀನಾಗಿರ್ಬೇಕು. ಹೋಗೋಗು, ಬೇಗ ಹೋಗು, ಬ್ರಷ್ ಮಾಡು.
ಎಂತ ಬ್ರಷ್!
ಹಾಂ ನೋಡು, ಏನೇನೋ ಮಾತಾಡ್ತಾನೆ. ಹಾಂ, ತಲೆ ನೋಡು ಎಂಥದ್ದು. ಬೇರೆದೆಲ್ಲ ತಲೆಗೆ ಚೆನ್ನಾಗಿ ತಲೆ ಉಪಯೋಗಿಸ್ತೀಯಾ, ಬ್ರಷ್ ಮಾಡೋದ್ರೆ ಮಾತ್ರ ಕಷ್ಟ ಆಗ್ಬಿಡ್ತೈತೆ. ಹೋಗು ಬಾಯ್, ಬ್ರಷ್ ಮಾಡೋಗು. ಹೇಳು ಇವಾಗ.
ಏನಿಲ್ಲ ಬಿಡು.
ಅದೇನೋ ಹೇಳ್ದಲ್ಲ ಹೇಳು. ಬ್ರಷ್ ಮಾಡೋಕ್ಕೆ ನಾನು ಅಂಟಾರ್ಟಿಕ್ ಹೋಗ್ತಾ ಇದ್ದೀನ, ಬಾಯ್ ಮಾಡೋಕ್ಕೆ ಅಂತಿದ್ಯಾ? ಹೇಳ್ಬೇಕು ನೀನು ಅದನ್ನ. ಸರಿ ಹೋಗಿ ಬ್ರಷ್ ಮಾಡು. ತಗೊಂಡು ಬರ್ತೀಯ ಮಮ್ಮಿಗೆ?
ಹ್ಮ್.
ಬಾರ್ಸ್ ಇಲ್ಲಿ ಬಾ. ಇವಾಗ ಒಂದಿಷ್ಟು ಚಿಗಿರ್ಕೊಬಿಟ್ಟಿದ್ಯಲ್ಲ, ಜಾಸ್ತಿ ಆಡ್ತಾ ಇದೆಯಾ, ಬಾ ಬಾ. ಕೋಲ್ ತಗೊಂಡು ಮಮ್ಮಿಗೆ ಬರ್ಸಂಗಾಗಿದ್ಯಾ?
ನೀನು ನನ್ನ ಬರ್ತ್ರಂಗಿದ್ಯಾ?
ನಿನಗೆ ಹುಷಾರಿಲ್ಲ ತಾನೇ? ನಾನು ಬಾಯಲ್ಲಿ ಹೇಳ್ತೀನಿ, ಬಾರಿಸ್ತೀನಾ? ಇಲ್ಲ ತಾನೇ? ಮಮ್ಮಿಗೆ ಮಾತಾಡ್ತಾರೆ ವಾಪಸ್, ಹಂಗೆ ಮಾತಾಡಬಾರ್ದು. ಹೋಗು ಡೋರಕ್, ಡೋರಕ್ ಬಾ.
ಏ ಇದಾರು.
ಉಜ್ಜು ಉಜ್ಜು, ಬೇಗ ಉಜ್ಜು, ಟೈಮ್ ಆಯಿತು.
ಏನಪ್ಪ ಇದು?
ಅಯ್ಯೋ, ಇವನಿಗೆ ಬ್ರಷ್ ಮಾಡ್ಸೋದು ಒಂದು ದೊಡ್ಡ ಕಷ್ಟ ಕಣಪ್ಪ ಡೈಲಿ. ಈಗಷ್ಟೇ ಸ್ನಾನ ಮುಗಿಸಿ ಬಂದೆ. ಸೊ ಅವ್ರ ಹತ್ರ ಮಾತಾಡೋದು ಒಂದಷ್ಟಿತ್ತು, ಆಮೇಲೆ ವೈಫೈದು ಕನೆಕ್ಟ್ ಮಾಡೋದು ಅದೊಂದಷ್ಟು ವಿಷಯ ಇತ್ತು ಮಾತಾಡೋದು. ಸೊ ಬೆಳಗ್ಗೆ ತೋರಿಸಿದ್ನಲ್ಲ, ಅದು ಯೂಸ್ ಇಲ್ಲ ಅಂತ ಹೇಳಿದರು. ಕನೆಕ್ಟರು ಏನಪ್ಪ ಅದು ಹೇಳಕ್ಕೆ ಬರ್ತಾಯಿಲ್ಲ, ಇರಿ ಒಂದೊಂದು ಸ್ವಲ್ಪ ನೆನಪಿಸ್ಕೋತೀನಿ. ಏನು ಹೇಳಕ್ಕೆ ಬರ್ತಾಯಿಲ್ಲ. ಅಯ್ಯಪ್ಪ, ಇವಾಗ ನೆನಪಾಯ್ತು. ರೂಟರ್ ಅದು ರೂಟರು ವರ್ಕ್ ಆಗಲ್ಲ ಅಂತ ಹೇಳ್ಬಿಟ್ರು, ಸರಿ ಇಲ್ಲ ಅದು, ಆಮೇಲೆ ಇಲ್ಲಿ ಸರ್ವಿಸ್ ಯಾವುದು ಸಿಗಲ್ಲ ಹಾಕಿದ್ರೆ ಅಂತ ಹೇಳ್ಬಿಟ್ರು. ಸೊ ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಇವಾಗ ಹೊಸದೇನೆ ಕನೆಕ್ಷನ್ ಕೊಟ್ಟರೆ ಅವ್ರು ರೂಟರ್ನ ಫ್ರೀಯಾಗಿ ಕೊಡ್ತಾರಂತೆ. ಸೊ ಕನೆಕ್ಷನ್ಗೆ ಹೆಂಗಿರೋ ದುಡ್ಡು ಕೊಡಲೇಬೇಕಲ್ವಾ? ಸೊ ಯಾರು ರೂಟರ್ ಕೊಟ್ರಲ್ಲ, ಅಂದರೆ ನನಗೆ ಬಟ್ಟೆ ಸ್ಟ್ಯಾಂಡ್ ತೆಕ್ಕೊಟ್ಟಿದ್ರಲ್ಲ, ಅವರೇ ರೂಟರ್ ಕನೆಕ್ಷನ್ದು ಅಮೌಂಟ್ ಅವರೇ ಪೇ ಮಾಡಿದರು. ಸೊ ನನಗೆ ನೋಡಿ, ನಾನು ಆ ಥರ ಮಾತಾಡ್ಬೇಕಾದ್ರೆ ಅವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ನಾನೇ ಪೇ ಮಾಡ್ತೀನಿ ಈ 3 ಮಂತ್ಸ್ದು, ಸೊ ಆಮೇಲೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಟ್ಟೆ ಎಲ್ಲ ತಂದು ಸ್ಟಾಕ್ ಹಾಕೋಬಿಟ್ಟಿದ್ದೀನಿ, ಮಡಚ್ತಾ ಇದ್ದೀನಿ ಇವಾಗ. ಎಲ್ಲ ನೀಟಾಗಿ ಜೋಡಿಸೋಣ ಅಂತ ಜೋಡಿಸ್ತಾ ಇದ್ದೀನಿ.
ಮತ್ತು ಇನ್ನೊಂದು ಕೆಲಸ ಇದೆ, ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಟ್ರೈನ್ ಜರ್ನಿ. ಸೊ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ನೆಕ್ಸ್ಟ್ ನೋಡ್ತಾ ಇರ್ತೀರಲ್ಲ ವೀಡಿಯೋ, ಗೊತ್ತಾಗುತ್ತೆ.
ಪೂರ್ವಿ ಕರಿತಾರದು ನಿನ್ನಲ್ಲ, ಹೋಗು ಪೂರ್ವಿ ಕರಿ ಹೋಗು. ಎಲ್ಲೋ ಹೋಗ್ಬಿಟ್ಟವನ ಅವನು ಕಳ್ಳ. ಪೂರ್ವಿ ಕರ್ಕಬಾ. ಅಯ್ಯ ಹೋಗು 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 ಹೋಗು, ಕರ್ಕೊಂಡು ಬರೋಕು ಹೋಗು. ಪೂರ್ವಿ ಈ ಎತ್ತಾಗೋದ್ ನಾವು ಗೊತ್ತಿಲ್ವಲ್ಲಪ್ಪ. ಬೆಂಕಿ ಪಟ್ಟಣ ಇಲ್ಲ ಪೂಜೆ ಮಾಡೋದಕ್ಕೆ.
ಸೊ ಆವಾಗ ತೊಗೊಂಡೋಗ್ಬೋದಲ್ಲ ಇದನ್ನ?
ರೌಟ್ರ್ ಮಾತ್ರ ತಗೊಂಡೋಗಿ.
ಅಂದರೆ
ರೌಟ್ರು ಈ ಅಡಾಪ್ಟರ್ ತಗೊಂಡೋಗಿ.
ಓಕೆ, ಈ ವೈಯರು
ವೈರ್ ರಿಮೂವ್ ಮಾಡ್ಕೊಂತಾರ ಅಲ್ಲಿ.
ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಫಸ್ಟೇ ಹಾಕಿದ್ದೆ ಇದಕ್ಕೆ.
ಬಾ.
ಅಷ್ಟೇ இருங்க, அது பாப்பா வந்து அப்புறம் பின்னாடி.
ಇಲ್ಲೇ ಮನಿಕೊಂಡ್ಬಿಡ್ತು ಮಮ್ಮಿ ಅಂತ ಅಲ್ಕೊಂಬಿಡೋದು. ಮರಿ ಮಲ್ಕೋತಾ ಇಲ್ಲ. ಹಾ,
ಡೋರ್ ಲಾಕ್ ಮಾಡ್ಕೊಂಡು.
ಪಾಪು ಮರಿ ಮಲ್ಕೋತಾ ಇಲ್ಲ ನೋಡಿಲ್ಲಿ. ಆಫ್ ಮಾಡ್ಬೇಕಾ? ಸರಿ, ಆಫ್ ಮಾಡ್ತೀನಿ.